ಈ ದಿನ ಐನೂರ ಮೂವತ್ತೆಂಟನೇ ಶ್ರೇಷ್ಠರಲ್ಲಿ ಶ್ರೇಷ್ಠರಾದಂಥ ಕನಕದಾಸರ ಜಯಂತಿಯನ್ನು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ಕನಕ ಕನಕದಾಸರ ಬಗ್ಗೆ ಹೇಳಬೇಕಂದ್ರೆ, ಅವರು ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕು ಬಾಡಾನೆ ಎಂಬ ಗ್ರಾಮದಲ್ಲಿ ಜನಿಸಿದವರು. ಅವರ ತಂದೆ ಹೆಸರು ಬೀರಪ್ಪ, ತಾಯಿ ಬಚ್ಚಮ್ಮ. ಇವರು ಮೂಲತಃ ಅವರು ಗೌಡಿಕೆ ಅಂದರೆ ನಾಯಕತ್ವವನ್ನು ಉಳಿಸ್ಕೊಂಡು ಒಂದು ಅರವತ್ತರಿಂದ ಎಪ್ಪತ್ತು ಗ್ರಾಮಗಳನ್ನು ಆಳ್ವಿಕೆ ಮಾಡ್ಕೊಂಡು ಬರ್ತಾಯಿದ್ರು. ಅವರ ಬೀರಪ್ಪ ಅಂತ ಅವರ ಹೆಸರು, ಮೂಲ ಹೆಸರು. ಅವರಿಗೆ ನಾಯಕ ಅಂತ ಹೇಳ್ಬಿಟ್ಟು ಒಂದು ಪದವಿ ಕೊಟ್ಟರು, ಬೀರಪ್ಪ ನಾಯಕ ಅಂತ ಹೇಳ್ಬಿಟ್ಟು ಅವರ ಮೂಲ ಹೆಸರು. ಅದೇ ರೀತಿ ಅವರಿಗೆ ಮಕ್ಕಳೇ ಇಲ್ಲದೇ ಇರುವಾಗ ಅವರು ದೇವರಲ್ಲಿ ಅಪಾರ ಭಕ್ತಿ, ಏನು ಕನಕದಾಸರಿಗೆ ಯಾವ ಥರ ಭಕ್ತಿ ಇತ್ತೋ ಅವರ ತಂದೆಗೂ ಸಹ ಅಪಾರ ಭಕ್ತಿ. ಅದರಂತೆ ಅವರ ಕುಲದೈವರಾದಂಥ ತಿರುಪತಿ ತಿಮ್ಮಪ್ಪನವರ ಕುಲದೈವರು ಅವರನ್ನು ಮೊರೆ ಹೋಗಿ ಅವರ ಮುಖಾಂತರ ಒಂದು ಗಂಡು ಮಗು ಜನವಾಯಿತು. ಅವರೇ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೇಳ್ಬಿಟ್ಟು ಅವರ ಹೆಸರು ಬಂತು. ಅದೇ ರೀತಿ ಇವರು ಆಳ್ವಿಕೆ ಆಳ್ವಿಕೆ ಮಾಡ್ತಾ ಬಂದಾಗ ಇವರು ಸಹ ಅವರ ತಂದೆ ಯಾವ ಥರ ದೇವರಲ್ಲಿ ಅಪಾರ ಭಕ್ತಿ ಇತ್ತೋ ಅದೇ ರೀತಿ ಇವರು ತಿಮ್ಮಪ್ಪನಿಗೂ ಸಹ ದೇವರಲ್ಲಿ ಭಕ್ತಿ, ಕೀರ್ತನೆಗಳು, ಹಲವಾರು ವೇದ ಪುರಾಣಗಳನ್ನು ಓದಿ ಅವರು ಬ ದಾಸರಾದರು. ದಾಸರಾದ ಮೇಲೆ ಅವರಿಗೆ ಭಕ್ತಿ ಹೆಚ್ಚಾಗಿ ಅವರ ಅಪಾರ ಭಕ್ತಿಯಿಂದ ಅವರಿಗೆ ಕನಕದಾಸರು ಅಂತ ಹೇಳ್ಬಿಟ್ಟು ಹೆಸರು ಬಂತು. ಅವರ ಮೂಲತಃ ಕಾಕಿನಾಡು ಕೇಶವ ಆದಿಕೇಶವ ಅಂತ ಅವರು ಅವರ ಮೇಲೆ ತುಂಬ ಭಕ್ತಿಪೂರ್ವಕವಾಗಿ ಕೀರ್ತನೆಗಳನ್ನು ಆಡ್ತಾಯಿದ್ರು. ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮ ಮೇಲೆ ಕೂಡ ಅವರು ತುಂಬ ಕೀರ್ತನೆಗಳನ್ನು ಹಾಡಿದ್ದಾರೆ. ಅವರು ಇದೇ ರೀತಿ ಅವರ ಜೀವನವನ್ನು ನಡೆಸ್ಕೊಂಡು ಅವರಿಗೆ ಜೇತಿ ಜಾತಿ ಭೇದ ಏನೂ ಇಲ್ಲದೆ ಎಲ್ಲರೂ ಒಂದೇ ಅಂತ ಅವರು ತುಂಬ ಕೀರ್ತನೆಗಳನ್ನು ಹಾಡಿದ್ದಾರೆ. ಕುಲ ಕುಲವೆಂದು ಒಡೆದಾಡಿರಿ, ನಿಮ್ಮ ಕುಲವ ಏನೆಂದು ಬಲ್ಲಿರಾ ಅಂತ ಹೇಳ್ಬಿಟ್ಟು ಈ ರೀತಿ ಸುಮಾರು ಕೀರ್ತನೆಗಳನ್ನು ಹಾಡಿದ್ದಾರೆ. ಅಂಥ ಒಂದು ಮಹಾನ್ ದಾಸರಲ್ಲಿ ದಾಸರಾಗಂಥ ಕನಕ ಜಯಂತಿ ಇವತ್ತು ಆಚರಣೆ ಮಾಡಿದ್ವಿ. ಎಲ್ರಿಗೂ ಈ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರ ಪರವಾಗಿ ನಮ್ಮ ವ್ಯಾಪ್ತಿಯ ತಾವರೆಕೆರೆ ಗ್ರಾಮ ಪಂಚಾಯತಿ ಎಲ್ಲ ಸಮಸ್ತ ನಾಯಕರಿಗೆ ಒಂದು ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕನಕದಾಸರ ಜಯಂತಿ ಅಂತ ಆಚರಿಸ್ತಾ ಇದ್ದೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲೂ ಸರಳವಾಗಿ ನಮ್ಮ ಪಿ ಡಿ ಒ ಸರು ನಮ್ಮ ನಮ್ಮ ಅಧ್ಯಕ್ಷತೆಯಲ್ಲಿ ಮತ್ತು ಪಂಚಾಯತಿ ಸಿಬ್ಬಂದಿಗಳ ನೇತೃತ್ವದಲ್ಲಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರುಗಳಾದಂಥ ಅವ್ರ ನೇತೃತ್ವದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಕನಕದಾಸರು ಅಂದರೆ ಏನು ಅಂದರೆ, ಕನಕದಾಸರು ಹಾವೇರಿ ಜಿಲ್ಲೆಯ ಶೃಂಗಾರಿ ತಾಲೂಕಿನ ಬಾಡ ಎಂಬ ಗ್ರಾಮದಲ್ಲಿ ವೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳೇ ತುಂಬ ವರ್ಷಗಳಿಂದ ಮಕ್ಕಳು ಇಲ್ದಿರ ಇರ್ತಾರೆ.
ಆಯ್ತು ಅದೇ.
ಅವರು ತಿರುಪತಿ ತಿಮ್ಮಪ್ಪನ ಮೊರೆ ಹೋದಾಗ ದರ್ಶನ ಮಾಡಿ ಸ್ವಲ್ಪ ದಿನಗಳ ನಂತರ ಕನಕದಾಸರು ಜನಿಸ್ತಾರೆ ಅವ್ರಿಗೆ ಮಗನಾಗಿ.
ಸ್ವಾಮಿ, ಹಲೋ.
ಆ ಕನಕದಾಸರು ಹರಿಭಕ್ತ ಸಾಧಕರು ಹೌದು. ಮುನ್ನೂರ ಹದಿನಾಲ್ಕು ಹೆಚ್ಚಿನ ಕೀರ್ತನೆಗಳು ರಚಿಸಿದ್ದಾರೆ. ಅವರು ಕಾವ್ಯಕೃತಿಗಳಲ್ಲಿ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ ಮತ್ತು ಹರಿಭಕ್ತ ಸಾರ ಅನ್ನೋ ಕಾವ್ಯಕೃತಿಗಳನ್ನು ರಚಿಸಿದ್ದಾರೆ.
ಹೇಳಿ ಸ್ವಾಮಿ.
ಅವರ ಅಂಕಿತ ನಾಮ ಆದಿ ಕಾಗಿನೆಲೆ ಆದಿಕೇಶವ ಅಂತ.
ಹಲೋ,
ಅವರು ಕನಕದಾಸರು ಹೇಳ್ತಾ, ಅವರಪ್ಪ ದಂಡನಾಯಕ ಆಗಿರ್ತಾರೆ. ವಿಜಯನಗರ ಸಾಮ್ರಾಜ್ಯದ ಬಂಟವಾಳ ಅನ್ನೋ ಪಟ್ಟಣದಲ್ಲಿ, ಬಾಡ ಎಂಬ ಪಟ್ಟಣದಲ್ಲಿ ರಾಜ್ಯ ಸೈನ್ಯಗಳು ಸೇನಾಧಿಗಳು ಇರ್ತಾರಲ್ವ, ಅವ್ರಿಗೆ ದಂಡನಾಯಕನಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಹೇಳು ಸ್ವಾಮಿ.
ಇವ್ರು ಸ್ವಲ್ಪ ದಿನಗಳ ನಂತರ ಅವ್ರ ತಂದೆ ತಾಯಿ ತೀರೋದ್ ಮೇಲೆ ಅವ್ರ ತಂದೆಯ ಕೆಲಸನ ಇವ್ರು ಮಾಡ್ತಾ ಇರ್ತಾರೆ. ಆವಾಗ ಅಲ್ಲಿರೋ ಸಾರ್ವಜನಿಕರಿಗೆಲ್ಲ ಒಂದು ಕೆಲಸ ಮಾಡಬೇಕಾದ್ರೆ ಬಂಗಾರ ಸಿಕ್ಕುತ್ತೆ. ಆವಾಗ ಬಂಗಾರ ಸಿಕ್ಕಿದ ನಂತರ ಅವರು ಸಾರ್ವಜನಿಕರಿಗೆ ಹಂಚ್ತಾರೆ. ಆವಾಗ ಕನಕ ಅನ್ನೋ ಹೆಸರು ಬರ್ತೈತೆ. ಕನಕ ಅಂದ್ರೇ ಬಂಗಾರ, ಚಿನ್ನ ಅಂತ. ಆವತ್ತಿನ ದಿನ ಅವರು ಕನಕದಾಸರು ಅಂತ ಹೆಸರು ಇದು ಮಾಡ್ತಾರೆ.
ಹಲೋ ಹಲೋ.
ಮತ್ತು ಅವರು ಉಡುಪಿಗೆ ಹೋಗ್ತಾರೆ. ಕೃಷ್ಣನ ಆರಾಧ್ಯ ದೈವ ಆಗಿರ್ತಾರೆ ಇವರು. ಆವಾಗ ಕೃಷ್ಣನ ನೋಡೋದಕ್ಕೆ ಬಿಡೋದೇ ಇಲ್ಲ ಅವರು. ಅಲ್ಲಿರೋ ಮತ್ತು ಅಲ್ಲಿರೋ ಜಾತಿ ವ್ಯವಸ್ಥೆ ಇವ್ರು ನೋಡೋದಕ್ಕೆ ಬಿಡೋದಿಲ್ಲ. ಆವಾಗ ದೇವ್ರ ಮುಂದೆ ಬಿಟ್ಬಿಟ್ಟು ಹಿಂದೆ ಬಂದು ಅವ್ರ ಕೀರ್ತನೆಗಳ ಮುಖಾಂತರ ಕೀರ್ತನೆ ಆಡ್ತಾ ಇರ್ತಾರೆ. ಆವಾಗ ಉಡುಪಿ ಹಿಂದೆಯಿಂದ ದರ್ಶನ ಆಗ್ತೈತೆ. ಅದಕ್ಕೆ ಕನಕನ ಕಿಂಡಿ ಅಂತ ಉಡುಪಿಯಲ್ಲಿ ಇವತ್ತಿಗೂ ಇದೆ. ಅವರು ಮತ್ತು ಕನಕದಾಸರು ಹೇಳ್ತಾರೆ ಕೀರ್ತನೆಗಳ ಮುಖಾಂತರ, ಯಾರು ಯಾರು ಕನಿಷ್ಠನೂ ಅಲ್ಲ, ಯಾರು ಶ್ರೇಷ್ಠರು ಅಲ್ಲ.